ಇಪ್ಪತ್ನಾಲ್ಕನೇ ಶುಕ್ರವಾರದಂದು ವಿರಾಜಪೇಟೆಯ ತಾಲೂಕು ಆಡಳಿತ ವತಿಯಿಂದ ನಡೆದ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಸಭಾ ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟದ ವೇದಿಕೆಯಲ್ಲಿ ಬಿಜೆಪಿಯ ಪುರಸಭೆ ಸದಸ್ಯರಿಗೆ ಶಿಷ್ಟಾಚಾರ ಉಲ್ಲಂಘನೆ ಅವಮಾನಿಸಲಾಗಿದೆ ಎಂಬ ವಿಚಾರಕ್ಕೆ ಸಂಬಂಧಿಸಿದಂತೆ ವಾಸ್ತವ. ಕಳೆದ ಕೆಲವು ವರ್ಷಗಳ ವರ್ಷಗಳಿಂದ ನಾವು ಕಂಡಂತೆ ರಾಷ್ಟ್ರೀಯ ಹಬ್ಬಗಳನ್ನು ಯಾವುದೇ ಪಕ್ಷ ಅಧಿಕಾರದಲ್ಲಿ ಇದ್ದರೂ ಎಲ್ಲ ಸದಸ್ಯರು ಒಟ್ಟಾಗಿ ಸೇರಿ ಆಚರಿಸಿಕೊಂಡು ಬರುತ್ತಿರುವುದು ವಾಡಿಕೆ. ಆದರೆ ಇಪ್ಪತ್ತಾರು ಒಂದು ಇಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ತಾಲೂಕು ಆಡಳಿತ ಮಂಡಳಿ ಏರ್ಪಡಿಸಿದ ಗಣರಾಜ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಉದ್ದೇಶಪೂರ್ವಕವಾಗಿ ಗೈರು ಹಾಜರಾಗಿ ತಡವಾಗಿ ಕಾರ್ಯಕ್ರಮಕ್ಕೆ ವೇದಿಕೆಗೆ ಬಂದು ಕೇವಲ ನಾಲ್ಕು ಮಂದಿ ಬಿಜೆಪಿಯ ಪುರಸಭಾ ಸದಸ್ಯರು ತಾಲೂಕು ಆಡಳಿತ ಮಂಡಳಿಯಿಂದ ಆಹ್ವಾನ ಪತ್ರಿಕೆ ಪಡೆದು ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿದ್ದವರನ್ನು ಕಂಡು ವೇದಿಕೆಯಲ್ಲಿ ತಮ್ಮ ಪಕ್ಷದ ಶಾಸಕರು ಇಲ್ಲ ಅಂತ ಹೇಳುವಂಥ ವಿಚಾರವನ್ನು ಮನಗಂಡು ಏನೋ ಅನಗತ್ಯ ತಮಗೆ ಗೌರವ ಸಿಗಲಿಲ್ಲ, ತಮಗೆ ಕುಳಿತುಕೊಳ್ಳಲು ಯಾರೂ ಹೇಳಲಿಲ್ಲ ಎಂಬ ವಿಚಾರವನ್ನು ತಮ್ಮ ದೊಡ್ಡ ವಿಚಾರವನ್ನಾಗಿ ಪೂರ್ವಗ್ರಹ ಪೀಡಿತರಾಗಿ ಗೊಂದಲ ಸೃಷ್ಟಿಸುವ ಉದ್ದೇಶದಿಂದ ಕಾರ್ಯಕ್ರಮದಲ್ಲಿ ವೇದಿಕೆಯಿಂದ ಪಲಾಯನ ಮಾಡಿದರು ಎಂಬುದು ಎಷ್ಟು ಸರಿ? ಅದೇ ಅಲ್ಲದೆ ತಮ್ಮ ಪಕ್ಷದ ನಿರುದ್ಯೋಗಿ, ತಮ್ಮ ಪಕ್ಷ ಅಂತಂದರೆ ಬಿ ಜೆ ಪಿ ಪಕ್ಷದ ನಿರುದ್ಯೋಗಿಗಳ ರಾಜ ರಾಜಕಾರಣಿಗಳ ಅಣತಿಯಂತೆ ಪತ್ರಿಕಾಗೋಷ್ಠಿ ನಡೆಸಿ ಅನ್ನು ಸಂತೋಷಗೊಳಿಸುವ ಉದ್ದೇಶದಿಂದ ಏನೋ ದೇಶದ ಜನರು ಸಂವಿಧಾನ ಸ್ವೀಕರಿಸಿ ತಮ್ಮೆ ತಮಗೆ ತಾವೇ ಅರ್ಪಿಸಿಕೊಂಡಂಥ ಪವಿತ್ರ ದಿನ ದಿನದಲ್ಲಿ ಸಂವಿಧಾನದ ಆಶ್ರಯಕ್ಕೆ ಧಕ್ಕೆ ತರುವ ರೀತಿಯಲ್ಲಿ ನಡೆದುಕೊಂಡು, ಅಲ್ಲದೆ ಕೇವಲ ಕೀಳು ಮಟ್ಟದ ಪ್ರಚಾರ ದುರ ದುರೇಶ ದುರಾಸೆಯಿಂದ ಈ ರೀತಿ ಹೇಳಿಕೆಯನ್ನು ಮಾಧ್ಯಮದ ಮೂಲಕ ನೀಡುವುದು ವಿಪರ್ಯಾಸ ಮತ್ತು ಈ ಈ ರೀತಿ ಸಮಾಜದಲ್ಲಿ ಗೊಂದಲ ಸೃಷ್ಟಿ ಪ್ರಯತ್ನ ಪಟ್ಟಿರುವ ತೀವ್ರ ಖಂಡನೆ. ಅದು ಅಲ್ಲದೆ ಅನಗತ್ಯವಾಗಿ ವಿರಾಜಪೇಟೆಯ ವಿಧಾನ ಕ್ಷೇತ್ರದ ಶಾಸಕರಾದ ಎ ಎಸ್ ಪೊನ್ನಣ್ಣ ತಾವು ತಮ್ಮ ಕ್ಷೇತ್ರದ ಗ್ರಾಮವೊಂದರಲ್ಲಿ ಜನಸಂದನ ಕಾರ್ಯಕ್ರಮಕ್ಕೆ ತೆರಳಿದಂಥ ಸಂದರ್ಭದಲ್ಲಿ ಒಬ್ಬ ಮಹಿಳೆ, ಬಿ ಜೆ ಪಿಯ ಮಹಿಳೆ, ಯಾಕೆ ಈ ಗ್ಯಾರಂಟಿ ಯೋಜನೆಯನ್ನು ಜನರಿಗೆ ಅನಗತ್ಯವಾಗಿ ನೀಡುತ್ತಿದ್ದೀರಾ ಮತ್ತು ಇದರಿಂದ ಜನರಿಗೆ ಏನು ಪ್ರಯೋಜನ, ನೀವು ಕೊಡೋದರ ಉದ್ದೇಶ ಏನು ಹೇಳುವಂಥ ವಿಚಾರದಲ್ಲಿ ಸುಮ್ಮನೆ ತಂಟೆಗೆ ಹೋದಂಥ ಸಂದರ್ಭದಲ್ಲಿ ಶಾಸಕರು ಅವರನ್ನು ಉದ್ದೇಶಿಸಿ, ನೋಡಮ್ಮ, ನಾವು ಕೊಡ್ತಿರೋದು ಬಡವರಿಗಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ನೀನು ಶ್ರೀಮಂತೆಯಾಗಿದೆಯಾ, ನೀನು ಯಾಕೆ ಎರಡು ಸಾವಿರ ರೂಪಾಯಿ ತಗೊಳ್ತೀಯ ಅಂತ ಹೇಳೋ ವಿಚಾರದಲ್ಲಿ ಅವರಿಗೆ ಹೇಳಿದರು. ಇದನ್ನೇ ಇಟ್ಕೊಂಡು ಮೊನ್ನೆ ಕೂಡಿ ಇದನ್ನು ಪ್ರಶ್ನೆ ಮಾಡಿದರು, ಬಿ ಜೆ ಪಿಯವರಿಗೆ ಹೇಳಿದರು ಅಂತ ಹೇಳುವಂಥದ್ದು. ಇದು ಬಿ ಜೆ ಪಿಯವರಿಗೆ ಅಂತಲ್ಲ, ಬಿ ಜೆ ಪಿ ಒಬ್ಬ ಮಹಿಳೆ ಕೇಳಿದಂಥ ಪ್ರಶ್ನೆಗೆ ಹೇಳಿದ್ದಾರೆ ಅಷ್ಟೇ. ಮತ್ತು ಇನ್ನೊಂದು ವಿಚಾರ ಕೂಡಿ ಮೊನ್ನೆ ಅವರು ಪ್ರಸ್ತಾವನೆ ಮಾಡಿದ್ದಾರೆ. ನಮ್ಮಲ್ಲಿ ಇದು ರಾಜ್ಯದಿಂದ ಸಿಗುವಂಥ ಜನರ ಟ್ಯಾಕ್ಸ್ನಿಂದ ಬರುವಂಥ ಆದಾಯದಲ್ಲಿ ಕೊಡ್ತಿರೋದು, ಇದು ಕಾಂಗ್ರೆಸ್ನಿಂದ ಕೊಡುವಂಥ ವಿಚಾರ ಅಲ್ಲ ಅಂತ ಹೇಳೋ ವಿಚಾರ ಹೇಳಿದ್ದಾರೆ. ಮತ್ತು ಜಲಜೀವನ ಆಗಿರ್ಬೋದು, ಮತ್ತು ಉಜ್ವಲ ಆಗಿರ್ಬೋದು, ಇದು ಕೂಡ ನಾವು ಕೊಡ್ತಿದ್ದೀವಿ, ಅದು ಕೂಡ ಕಾಂಗ್ರೆಸ್ ಅವರು ತೆಗೆದುಕೊಳ್ತಿದ್ದಾರೆ ಅಂತ ಹೇಳೋ ವಿಚಾರ ಹೇಳಿದ್ದಾರೆ. ಒಂದು ಪ್ರಶ್ನೆ ನಾನು ಅವರಿಗೆ ಕೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಜಲಜೀವನದಲ್ಲಿ ಇದು ಕೇಂದ್ರ ಸರ್ಕಾರ ಕೊಡ್ತಿದ್ರು ಕೊಡ್ತಿದ್ದರೂ ಕೂಡ ಅದು ಜನರ ತೆರಿಗೆಯಿಂದಲೇ ಅಂತ ಹೇಳುವಂಥ ವಿಚಾರ ಅವರಿಗೆ ಮನಗಾಣಬೇಕಾಗುತ್ತೆ. ಎಲ್ಲ ಗ್ಯಾರಂಟಿಗಳನ್ನು ಕೂಡ ದೇಶದ ಜನರ ತೆರಿಗೆ ಹಣದಿಂದಲೇ ಕೊಡುವಂಥ ಒಂದು ವಿಚಾರ. ಇದು ಅದಾನಿ ಆಗಿರ್ಬೋದು, ಕಂಪನಿಯವರಿಂದ ಕೊಡುವಂಥ ಹಣ ಅಲ್ಲ ಹೇಳುವಂಥ ವಿಚಾರ ಬಿ ಜೆ ಪಿಯವರು ತಿಳ್ಕೊಳ್ಬೇಕಾಗತ್ತೆ. ಯಾಕಂದರೆ ಇದೆಲ್ಲ ಪ್ರಶ್ನೆಗೆ ಕೂಡ ಉತ್ತರ ಕೂಡ ಅವ್ರಿಗೆ ಸಿಗುತ್ತೆ. ಯಾಕಂದರೆ ಸುಮ್ಮನೆ ಜನರನ್ನು ಒಂದು ದಾರಿ ತಪ್ಪಿಸಲಿಕ್ಕೋಸ್ಕರ ಮಾಡುವಂಥ ವಿಚಾರ ಬೇಡ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ಮದೇನು ಎಲ್ಲಿ
ನಿನ್ನೆ ನಡೆದಂಥ
ಇಲ್ಲ ಬರ್ತಾರೆ.
ಹಲೋ
ಅಲ್ಲಲ್ಲ, ಅವ್ರು ಬೇರೆ ವಿಚಾರ.
ಬಿ ಜೆ ಪಿ ಸದಸ್ಯರು ನಡೆಸಿದಂಥ ಪತ್ರಿಕಾಗೋಷ್ಠಿಯಲ್ಲಿ
ಎಲ್ಲಿ ಮೇಡಮ್?
ಉಜ್ವಲ ಗ್ಯಾಸಿನ ಬಗ್ಗೆ ಅವರು ಪ್ರಸ್ತಾವ ಮಾಡಿದ್ದಾರೆ. ಉಜ್ವಲ ಗ್ಯಾಸು ಏನೋ ಬಡವರು ಕೊಡ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಪ್ರಸ್ತಾವನೆ ಮಾಡಿದ್ದಾರೆ. ನಾನ್ನೂರು ರೂಪಾಯಿ ಇದ್ದಂಥ ಗ್ಯಾಸನ್ನು ಸಾವಿರದ ನೂರು ರೂಪಾಯಿಗೆ ಮಾರಲಿಕ್ಕೆ ಉಜ್ವಲ ಅಲ್ಲ, ಇನ್ನೂ ಆಗುತ್ತೆ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷ ಹಾಗೆ ಅಲ್ಲ. ನಾವು ಬಡವರಿಗಾಗಿ ಐದು ಗ್ಯಾರಂಟಿಗಳನ್ನು ಕಡಖಂಡಿತವಾಗಿ ಚಾಚು ತಪ್ಪದೆ ಮಾಡಿದ್ದೇವೆ. ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರದ ನೇತೃತ್ವದಲ್ಲಿ ಐದು ಗ್ಯಾರಂಟಿಗಳು ಬಡವರಿಗಾಗಿ, ಇದು ಶ್ರೀಮಂತರಿಗಾಗಿ ಶ್ರೀಮಂತರಿಗಾಗಿ ಅಲ್ಲ, ಬಡವರಿಗಾಗಿ ಮಾಡುವಂಥ ಕಾರ್ಯಕ್ರಮ. ಅದರಲ್ಲಿ ಹುಡುಕು ಹುಡುಕುವಂಥ ವ್ಯವಸ್ಥೆಗಳು ಬೇಡ. ಇಪ್ಪತ್ತು ವರ್ಷದಿಂದ ಇವರು ರಾಜಕಾರಣವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಕೊಡಗಿನಲ್ಲಿ. ಇವರ ಏನು ಅಭಿವೃದ್ಧಿ ಬಗ್ಗೆ ವಿಚಾರ ಏನು, ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಅದ್ರ ಬಗ್ಗೆ ನೋಡ್ಕೊಂಡು ಹೋಗೋಣ. ಅಭಿವೃದ್ಧಿ ವಿರಾಜಪೇಟೆ ನಗರದಲ್ಲಿ ಅಭಿವೃದ್ಧಿ ಏನಾಗಬೇಕು, ಕೊಡಗಿನಲ್ಲಿ ಅಭಿವೃದ್ಧಿ ಏನಾಗಬೇಕು, ಬರಲಿ, ನಮ್ಮ ಹತ್ರ ಸಹಕಾರ ಕೊಡಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಆ, ವಿರಾಜಪೇಟೆ ಪುರಸಭೆಯ ನನ್ನ ಸಹೋದ್ಯೋಗ ಮಿತ್ರ ಆ, ಸಹೋದ್ಯೋಗಿಗಳು ಮೊನ್ನೆ ಕರೆದಂಥ ಪತ್ರಿಕಾಗೋಷ್ಠಿ ಒಂದು ಏ ಏನು ಅನಿಸ್ತದೆ ಅಂತ ಹೇಳಿದ್ರೆ, ಅವರಿಗೆ ಅವರ ಮನಸ್ಸಲ್ಲಿರುವಂಥ ಒಂದು ಅಧಿಕಾರವನ್ನು ಕಳೆದುಕೊಂಡು ನಿರಾಶೆಯಿಂದ ಹತಾಶರಾಗಿ ಕೊಟ್ಟಂಥ ಹೇಳಿಕೆ ಅದು. ಹತಾಶೆ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲೇ ದೇಶ ಸ್ವಾತಂತ್ರ್ಯ ಸಿಕ್ಕಿದ ನಂತರ ಕೊಟ್ಟಂಥ ಒಂದು ಯೋಜನೆಯಲ್ಲಿ ಬಡವರ ಪರವಾಗಿ, ದೀನ ದಲಿತರ ಪರವಾಗಿ, ಯಾರು ತುಳಿತಕ್ಕೊಳಗಾಗಿದ್ದಾರೆ ಅವರ ಪರವಾಗಿ ಮ- ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಕೊಟ್ಟಂಥ ಯೋಜನೆ, ಆ ಯೋಜನೆಯನ್ನು ಯಾವ ರೀತಿ ವರ್ಣಿಸಬೇಕು ಅಂತ ಹೇಳಿದ್ರೆ ಕೂಡ ಅದು ಅವರಿಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಒಂದು ಬಸ್ನಲ್ಲಿ ಹೆಣ್ಮಕ್ಳು ಓಡಾಡಿದ್ರೆ ಅದು ಉಚಿತ. ಎರಡನೇದು, ನಮ್ಮ ಅಕ್ಕಿಗೆ ಇರುವಂಥ ಐದು ಕೆ ಜಿಗೆ ಇರುವಂಥ ಹಣ ಅಕೌಂಟಿಗೆ ಬರ್ತಾ ಇದೆ, ಎರಡು ಸಾವಿರ ರೂಪಾಯಿ ಅವರ ಖಾತೆಗೆ ಬರ್ತಾ ಇದೆ. ಈ ಎಲ್ಲ ಯೋಜನೆಗಳು ಕೊಡ್ತಾ ಇರೋದು ನಾವು ಜನರ ಜನಸಾಮಾನ್ಯರ ಟ್ಯಾಕ್ಸ್ ಹಣದಿಂದನೇ. ಹಾಗೆಯೇ ಕೇಂದ್ರ ಸರ್ಕಾರದಿಂದ ಯಾವುದಾದ್ರೂ ಯೋಜನೆ ಬಂದರೆ ಅವರು ಏನು ಅವ್ರ ಮನೆಯಿಂದ ತಂದು ಕೊಡೋದಲ್ಲ, ಅವರು ಕೂಡ ನಮ್ಮ ಟ್ಯಾಕ್ಸ್ ಹಣದಿಂದನೇ ಕೊಡೋದು. ಹಾಗಾಗಿ ಇದನ್ನು ಕೂಡ ಗೊತ್ತಿಲ್ಲದಂತಹ ಬಿ ಜೆ ಪಿ ಸದಸ್ಯರು ಕಾಂಗ್ರೆಸ್ ಅವ್ರದ್ದು ಕೊಡ್ತಾ ಇದ್ದಾರಾ, ಅಲ್ಲ ಸಿದ್ದರಾಮಯ್ಯನವ್ರ ಮನೆಯಿಂದ ತಂದು ಕೊಡ್ತಾರೆ ಅಂತ ಪ್ರಶ್ನೆಗಳು ಕೇಳ್ತಾರಲ್ಲ, ಇದು ಬಹಳ ಹಾಸ್ಯಾಸ್ಪದ. ಮತ್ತು ಇದನ್ನು ನಾವು ಅವರ ಹೇಳಿಕೆಯನ್ನು ಕಟು ಶಬ್ದಗಳಿಂದ ಖಂಡಿಸ್ತೇವೆ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಅವರು ಕಾನೂನಿನಲ್ಲಿ ಪಡೆದಂಥ ಪಾಂಡಿತ್ಯ ಇದೆಯಲ್ಲ, ಅವರ ಮಾತುಗಾರಿಕೆ, ಅವರ ಶೈಲಿಯಲ್ಲಿ ವಿರಾಜಪೇಟೆ ನಗ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರವನ್ನು ಇಡೀ ರಾಜ್ಯದಲ್ಲಿ ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡಲಿಕ್ಕೆ ಹೊರಟಿದ್ದಾರೆ ನಮ್ಮ ಸನ್ಮಾನ್ಯ ಶಾಸಕರಾದ ಎ ಎಸ್ ಪೊನ್ನಣ್ಣನವರು. ಅವರಿಗೆ ನಾವೆಲ್ಲರೂ ಕೂಡ ಅವರ ಹಿಂದೆ ನಿಂತು ಅವರಿಗೆ ಶಕ್ತಿ ತುಂಬುವ ಕೆಲಸ ಸದಾ ನಾವು ಮುಂದುವರಿಸ್ತೇವೆ. ಈ ರೀತಿ ಸಣ್ಣ ಪುಟ್ಟ ಹೇಳಿಕೆಗಳಿಗೆ ಹಿಂಜರಿಯುವಂಥ ಪಕ್ಷ ಕಾಂಗ್ರೆಸ್ ಪಕ್ಷ ಅಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಧನ್ಯವಾದಗಳು.
ನಾನು ನಮ್ಮ ಶಾಸಕರ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ ಎಸ್ ಪೊನ್ನಣ್ಣನವರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕೆಂದರೆ ನನ್ನ ಒಂದು ಈ ಒಂದು ನನ್ನ ಒಂದು ರಾಜಕೀಯ ಚರಿತ್ರೆಯಲ್ಲಿ ನಾನು ನೋಡಿದ್ದು ಏಳು ತಿಂಗಳಲ್ಲಿ ಇನ್ನೂರು ಕೋಟಿಗಿಂತ ಜಾಸ್ತಿ ಕಾಮಗಾರಿಗೆ ಅವರು ಗುದ್ಲಿ ಪೂಜೆ ಮಾಡಿದ್ದು ಮೊಟ್ಟ ಮೊದಲಿಗೆ ಶಾಸಕ, ಕರ್ನಾಟಕದಲ್ಲೇ ಮೊಟ್ಟ ಮೊದಲಿಗೆ ಶಾಸಕರಂದರೆ ನಮ್ಮ ಎ ಎಸ್ ಪೊನ್ನಣ್ಣ ಇರ್ಬೋದು. ಇದುವರೆಗೆ ಇಂಥ ಒಂದು ಡೆವಲಪ್ಮೆಂಟ್ ಆಗಿಲ್ಲ. ವಿರಾಜಪೇಟೆ ಪುರಸಭೆಗೆ ಪಾರ್ಕ್ ಎರಡು ಮೂರು ಪಾರ್ಕ್ ತಂದಿದ್ದಾರೆ, ಟೂರಿಸ್ಟ್ ಪ್ಲೇಸ್ ಮಾಡ್ತಾ ಇದ್ದಾರೆ. ಮತ್ತು ಮೇನ್ ರೋಡು ನಮ್ಮ ಏನು ಎಸ್ ಎಸ್ ಆರ್ ರಾಮಮೂರ್ತಿ ರಸ್ತೆ ಇದೆ, ಅದನ್ನು ಐದು ಕೋಟಿ ತಂದಿದ್ದಾರೆ. ನಮ್ಮ ಪುರಸಭೆಯನ್ನೇ ಒಂದು ಮಾದರಿ ಪುರಸಭೆ ಮಾಡಲಿಕ್ಕೆ ಹೊರಟಿದ್ದಾರೆ. ಅವರಿಗೆ ನಾನು ನಮ್ಮ ಶಾಸಕರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ.